ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಭಿ ಸೀರಿಯಲ್ ಅಪ್ಡೇಟ್ ಚಾನಲ್ಗೆ ಸ್ವಾಗತ. colours Kannada ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ bhagyalakshmi ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತಿದೆ ನೋಡ್ಕೊಂಡು ಬರೋಣ ಬನ್ನಿ. bhagyalakshmi ಧಾರಾವಾಹಿಯಲ್ಲಿ ಪೂಜಾ ರಾಮ್ ದಾಸ್ ಮನೆಯ ಸೊಸೆಯಾಗಿ ಹೊಸ ಮನೆಗೆ ಕಾಲಿಟ್ಟಿದ್ದಾಳೆ. ಆದರೆ ಈ ಮದುವೆ ನಿಲ್ಲಿಸಲು ಮೀನಾಕ್ಷಿ ಕನಿಕಾ ಪ್ಲ್ಯಾನ್ ಎಲ್ಲ ಫೇಲ್ ಆಗಿದ್ದು, ಈ ಪೂಜಾಳಿಗೆ ಹೇಗಾದರೂ ಮಾಡಿ ಬುದ್ಧಿ ಕಲಿಸಬೇಕು, ಅವಳಾಗಿಯೇ ಮನೆಯಿಂದ ಹೊರಗೆ ಹೋಗಬೇಕು ಎಂದು ಹೊಸ ಯೋಜನೆ ಹಾಕಿಕೊಂಡಿದ್ದಾರೆ. ಇದಕ್ಕಾಗಿ ಪೂಜಾ ಬೇಕಂತಲೇ ಮೀನಾಕ್ಷಿ ಕನಿಕಾ ಚಿತ್ರಹಿಂಸೆ ಕೊಡುತ್ತಿದ್ದಾರೆ. ಅನಗತ್ಯ ಕೆಲಸಗಳನ್ನು ಹೇಳಿ ಕಷ್ಟಪಡುವಂತೆ ಮಾಡುತ್ತಿದ್ದಾರೆ. ಪೂಜಾ ಹೀಗೆ ಕಷ್ಟಪಡುತ್ತಿರುವಾಗ ಅಲ್ಲಿಗೆ ಭಾಗ್ಯ ಎಂಟ್ರಿ ಆಗಿದೆ. ಮದುವೆ ಮುಗಿದು ಮನೆಗೆ ಬಂದಾಗ ಆದೀಶ್ವರ್ ರಾಮದಾಸ್ ಪ್ರೀತಿಯಿಂದ ಪೂಜಾಳನ್ನು ಬರಮಾಡಿಕೊಂಡರು. ಮೊದಲ ದಿನದಿಂದಲೇ ಮೀನಾಕ್ಷಿ ಕನಿಕಾ ಪೂಜಾಳಿಗೆ ಕೆಡಕು ಬಯಸಲು ಶುರು ಮಾಡಿದ್ದಾರೆ. ಪೂಜಾ ಕಿಶನ್ ಮೊದಲ ರಾತ್ರಿಗೆ ಹೂವಿನ ಅಲಂಕಾರದಿಂದ ರೆಡಿ ಮಾಡಿದ ಹಾಸಿಗೆಯನ್ನು ಕನಿಕಾಳು ಹಾಳು ಮಾಡಿದ್ದಳು. ಆದರೆ ಪೂಜಾ ಇದನ್ನೆಲ್ಲ ಮನಸ್ಸಿಗೆ ತೆಗೆದುಕೊಂಡಿಲ್ಲ. ಬೇಗನೆ ಎದ್ದು ದೇವರ ಪೂಜೆ ಮಾಡಿ ತುಳಸಿ ಕಟ್ಟೆಗೆ ಸುತ್ತು ಬಂದು ಬತ್ತಿ ಹೊತ್ತಿಸಿದ್ದಾಳೆ. ಇದನ್ನು ಕಂಡು ರಾಮದಾಸ್ ಭಾವುಕರಾಗಿದ್ದಾರೆ. ಈ ಹಿಂದೆ ನನ್ನ ಹೆಂಡತಿ ಇದ್ದಾಗ ಇದನ್ನೆಲ್ಲ ಮಾಡ್ತಾ ಇದ್ದಳು. ಅವಳು ಹೋದ ಬಳಿಕ ಈ ರೀತಿ ಯಾರೂ ಮಾಡುತ್ತಿರಲಿಲ್ಲ. ಈ ಪೂಜಾ ಈ ಕಾರ್ಯಕ್ರಮವನ್ನು ಮುಂದುವರಿಸುತ್ತಿದ್ದಾಳೆ. ಇವಳ ಮ ಇವಳು ಇವಳೇ ನಮ್ಮ ಮನೆಗೆ ತಕ್ಕ ಸೊಸೆ ಎಂದು ಅಂದುಕೊಂಡಿದ್ದಾನೆ. ಆಗ ಅಲ್ಲಿಗೆ ಮೀನಾಕ್ಷಿ ಬಂದು ತನ್ನ ವರಸೆ ತೆಗೆದಿದ್ದಾಳೆ. ಮೀನಾಕ್ಷಿ ಅಡುಗೆ ಭಟ್ಟರ ಬಳಿ ತಿಂಡಿ ಮಾಡೋದು ಬೇಡ ಅಂತ ಹೇಳಿದ್ದಾಳೆ. ಈ ಮನೆಯ ಹೊಸ ಸೊಸೆ ಪೂಜಾನೆ ತಿಂಡಿ ಮಾಡಿದರೆ ಒಳ್ಳೆಯದಿರುತ್ತೆ ಎಂದು ಹೇಳಿದ್ದಾಳೆ. ಇದನ್ನು ಕೇಳಿ ಪೂಜಾ ಶಾಕ್ ಆಗಿದೆ. ಆ ಪೂಜಾ ನೀನು ಜೊತೆ ನಾನು ಇರುತ್ತೇನೆ ಎಂದು ಪೂಜಾಳನ್ನು ಅಡುಗೆ ಮನೆಗೆ ಕರೆದುಕೊಂಡು ಹೋಗಿದ್ದಾಳೆ. ಮೊದಲಿಗೆ ಇಡೀ ಅಡುಗೆ ಮನೆಯನ್ನು ಕ್ಲೀನ್ ಮಾಡಲು ಹೇಳಿದ್ದಾಳೆ. ಈಗಾಗಲೇ ಅಡುಗೆ ಕೋಣೆ ಶುಚಿ ಇದ್ದರೂ ಮತ್ತೊಮ್ಮೆ ಕ್ಲೀನ್ ಮಾಡು, ಇದು ನಮ್ಮ ಮನೆಯ ಸಂಪ್ರದಾಯ ಎಂದು ಹೇಳಿದ್ದಾಳೆ. ಅಡುಗೆ ಮನೆ ಎಲ್ಲ ಗುಡಿಸಿ ಬರೆಸಿದ ಬಳಿಕ ಪೂಜಾ ತಿಂಡಿಗೆಂದು ತರಕಾರಿ ಹೆಚ್ಚಲು ಮುಂದಾಗುತ್ತಾಳೆ. ಆಗ ಪುನಃ ಇದಕ್ಕೆ ಅಡ್ಡಗಾಲು ಹಾಕಿದ ಮೀನಾಕ್ಷಿ ಅಡುಗೆ ಮನೆ ಕ್ಲೀನ್ ಮಾಡಿದ ಬಳಿಕ ಸ್ನಾನ ಮಾಡದೆ ತಿಂಡಿ ಮಾಡಲು ಹೊರಡಬಾರದು, ಅದು ರಾಮದಾಸ್ ಕುಟುಂಬದ ಸಂಪ್ರದಾಯ ಅಲ್ಲ ಎಂದು ಹೇಳಿದ್ದಾಳೆ. ಇದಕ್ಕಾಗಿ ಹೊರಗೆ ಬಾ ಎಂದು ಕರೆದಿದ್ದು ಅಲ್ಲಿ ಬಕೆಟ್ ಒಂದರಲ್ಲಿ ತಣ್ಣೀರು ತಂದಿಟ್ಟು ಇದರಲ್ಲಿ ಸ್ನಾನ ಮಾಡಬೇಕು ಎಂದು ಹೇಳಿದ್ದಾಳೆ. ಇದೆಂಥ ಸಂಪ್ರದಾಯ ಎಂದು ಪೂಜಾ ಪ್ರಶ್ನಿಸಿದಾಗ ಕನಿಕಾ ಬಂದು ಬಕೆಟ್ನಲ್ಲಿದ್ದ ನೀರನ್ನು ಪೂಜಾಳ ತಲೆಯ ಮೇಲೆ ಎರೆದಿದ್ದಾಳೆ. ಈ ಮೂಲಕ ಪೂಜಾಳಿಗೆ ಚಿತ್ರಹಿಂಸೆ ನೀಡುತ್ತಿದ್ದಾರೆ. ಇದಿಷ್ಟೇ ಅಲ್ಲದೆ ತಿಂಡಿಯನ್ನು ಅಡುಗೆ ಕೋಣೆಯಲ್ಲಿ ಗ್ಯಾಸ್ ಮೇಲೆ ಮಾಡುವ ಹಾಗಿಲ್ಲ, ಹೊರಗಡೆ ಒಲೆ ಹಾಕಿ ಅದರಲ್ಲಿ ಮಾಡಬೇಕು, ಅದು ನಮ್ಮ ಸಂಪ್ರದಾಯ ಎಂದು ಮೀನಾಕ್ಷಿ ಪೂಜಾಗೆ ಹೇಳಿದ್ದಾಳೆ. ಇದು ಪೂಜಾಳಿಗೆ ಸಿಟ್ಟು ತರಿಸಿದೆ. ಆದರೆ ಬೇರೆ ದಾರಿ ಇಲ್ಲದೆ ಪೂಜಾ ಸೌದೆ ಒಲೆ ಸೌದೆ ತಂದು ಒಲೆಯಲ್ಲಿ ಬೆಂಕಿ ಉರಿಸಲು ಪ್ರಯತ್ನಿಸಿದ್ದಾಳೆ. ಆದರೆ ಎಷ್ಟೇ ಬೆಂಕಿ ಹಚ್ಚಿಸಲು ಟ್ರೈ ಮಾಡಿದರೂ ಸೌದೆಗೆ ಬೆಂಕಿ ಹಿಡಿಯುತ್ತಿಲ್ಲ. ಯಾಕೆಂದರೆ ಮೀನಾಕ್ಷಿ ಆ ಎಲ್ಲ ಸೌದೆಗೆ ನೀರು ಮುಟ್ಟಿಸಿ ಬೆಂಕಿ ಹಿಡಿಯದಂತೆ ಮಾಡಿರುತ್ತಾಳೆ. ಪೂಜಾಳಿಗೆ ಏನು ಮಾಡಬೇಕು ಎಂದು ತಿಳಿಯುವುದಿಲ್ಲ, ಕಣ್ಣೀರು ಬರುತ್ತದೆ. ಇದೇ ವೇಳೆ ಅಲ್ಲಿಗೆ ಭಾಗ್ಯಳ ಎಂಟ್ರಿ ಆಗುತ್ತದೆ. ನಾನು ಸಹಾಯ ಮಾಡುತ್ತೇನೆ ನಿನಗೆ ಎಂದು ಭಾಗ್ಯ ಬಂದಿದ್ದಾಳೆ. ಭಾಗ್ಯಳನ್ನು ಕಂಡು ಪೂಜಾಗೆ ಎಲ್ಲಿಲ್ಲದ ಸಂತೋಷ ಆಗಿದೆ. ಸದ್ಯ ಪೂಜಾಳಿಗೆ ಅಡುಗೆ ಮಾಡಲು ಭಾಗ್ಯ ಹೇಗೆ ಸಹಾಯ ಮಾಡುತ್ತಾಳೆ, ಭಾಗ್ಯ ಬಂದಿದ್ದಕ್ಕೆ ಮೀನಾಕ್ಷಿ ಇನ್ನೇನು ಖ್ಯಾತ ತೆರೆಯುತ್ತಾಳೆ ಎಂದು ಮುಂದಿನ ಸಂಚಿಕೆಯಲ್ಲಿ ನೋಡಬೇಕಿದೆ. ಧನ್ಯವಾದಗಳು.